ನಾನು ಕಾಳಿಂಗನವ್ರ ಹೆಂಡತಿ vijayashree Navada ಮಾತನಾಡೋದು. ಕಾಳಿಂಗನಾವಡರ ಜನ್ಮದಿನಕ್ಕೆ ಶುಭಾಶಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹ್ಯಾಪಿ ಬರ್ತ್ಡೇ ನಾವಡ್ರಿ, I love you. ಎಲ್ಲರ ಜೀವನದ ಹಾಗೆ ನನ್ನ ಜೀವನದಲ್ಲೂ ತುಂಬ ಒಳ್ಳೆ ದಿನಗಳು, ಕೆಟ್ಟ ದಿನಗಳು ಎಲ್ಲೋ ಬಂದು ಹೋಗಿದೆ. ಆದರೆ ನಾನು ಕೆಲವೊಂದು ಒಳ್ಳೆ ದಿನಗಳನ್ನು ಮಾತ್ರ ನನ್ನ ಮಗನ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೇನೆ. ಯಾವಾಗಲೂ ತುಂಬ ಖುಷಿ ಪಡ್ತಾ ಇರ್ತೇನೆ. ಅದು ಒಂದು 1981ನಲ್ಲಿ ನಾನು 10th exam ಬರೆದ್ಬಿಟ್ಟು ನಮ್ಮೂರಿಗೆ ಹೋಗಿದ್ದೆ. ನಮ್ಮೂರಲ್ಲಿ ಅಂದರೆ ಅಪ್ಪ ಮನೇಲಿ ತುಂಬ ಅವರು ಪೌರೋಹಿತ್ಯ ಮನೆ ತಂದವರಾದ್ರಿಂದ ತುಂಬ ಮಡಿಯೆಲ್ಲ ಜಾಸ್ತಿ ಇದೆ. ನನಗೆ ಗೊತ್ತಿಲ್ಲ ಮಡಿ ಬಗ್ಗೆ ಎಲ್ಲ, ನನಗೆ ಏನು ಗೊತ್ತಿಲ್ಲ. ಮೇ 15 ಪಾದೆಮಠ ಜಾತ್ರೆ ಇತ್ತು. ನಮ್ಮ ಅಪ್ಪ ಮನೆಯವ್ರದ್ದು ಕುಲದೇವರು ಪಾದೆಮಠ ವೀರೇಶ್ವರ ದೇವರು. ಆ ದಿವಸ ನಾವು ಏನೋ ಹರಕೆ ಸಲ್ಲಿಸೋದಿತ್ತು ಹೇಳ್ಕೊಂಡು ಎಲ್ಲರೂ ಹೋಗಿದ್ದೆವು, ಮನೆಯಿಂದ ಎಲ್ಲರೂ ಹೋಗಿದ್ದೆವು. ಅದು ಸಂಜೆ ಹೊತ್ತು ಹೋಗಿದ್ದೆವು. ಒಂದು 4-5 ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು, ಹೋಗಿದ್ದೆವು. ಅಲ್ಲಿ ಏನಾಯಿತು, ಹರಕೆ ತೀರಿಸೋದು ತುಂಬ ಲೇಟ್ ಆಯಿತು. ಲೇಟ್ ನೈಟ್ ಆದ್ರಿಂದ ನಮಗೆ ವಾಪಸ್ ನಡ್ಕೊಂಡು ಹೋಗೋದು ಒಳ್ಳೇದಲ್ಲ ಅಂತ ಅನಿಸಿ ನಾವು Yakshagana ನೋಡ್ಬೇಕಾಗಿ ಬಂತು. ನನಗೆ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು Yakshagana ನೋಡ್ತಾ ಇರೋದು. ಹಾಗೆ ಮನೆಯವ್ರದ್ದು ಮಡಿ ಬೇರೆ ಇದೆಯಲ್ಲ, ಹಾಗಾಗಿ ಫಸ್ಟ್ ಮುಂದ್ಗಡೆನೆ ಕೂತಿದ್ವಿ. Yakshagana ಚಂಡೆ ಕೇಳ್ತಾನೆ ತುಂಬ ಏನೋ ಒಂಥರ ಖುಷಿ ಆಗ್ತಾ ಇತ್ತು ನನಗೆ. ಒಳ್ಳೆ ಹಾಡುಗಳ ಸಂಗೀತ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಒಳ್ಳೆ ಒಳ್ಳೆ ಹಾಡು ಕೇಳಲಿಕ್ಕೆ ನನಗೆ ಅವಕಾಶನೇ ಇಲ್ಲಾಗಿತ್ತು. ನಮ್ಮ ಮನೇಲಿ ಕಲ್ಚರಲ್ ಆ್ಯಕ್ಟಿವಿಟೀಸಿಗೆ ಸಾಸಿವೆ ಕಾಳಷ್ಟು ಅವಕಾಶ ಇಲ್ಲಾಗಿತ್ತು. ನನಗೆ ಮಾತ್ರ ಪದೇ ಪದೇ ಹಾಡು ಕೇಳಬೇಕು, ಒಳ್ಳೊಳ್ಳೆ ಹಾಡು ಕೇಳಬೇಕು ಅಂತ ತುಂಬ ಆಸಕ್ತಿ ಇತ್ತು. ಆದರೆ ಆಗಲೇ ಇಲ್ಲ, ಯಾವತ್ತೂ ಆಗಲೇ ಇಲ್ಲ. ಸರಿ, ಇವತ್ತು Yakshagana ನೋಡ್ತಾನಲ್ಲ ಅಂತ ತುಂಬ ಖುಷಿಯಲ್ಲಿದ್ದೆ. ನೋಡ್ತಾನೆ ಇದ್ದೆವು, ತುಂಬ ಚೆನ್ನಾಗಿತ್ತಪ್ಪ, ಹೊಸ ಹೊಸ ಇದು ಹೇಗಪ್ಪ ಏನೂ ಇಲ್ಲದೆ ಹೇಗೆಲ್ಲ ಮಾತಾಡ್ತಾರೆ ಇವರು, ಎಷ್ಟು ಚಂದ ಕನ್ನಡದಲ್ಲಿ, ಒಳ್ಳೆ ಕನ್ನಡದಲ್ಲಿ ಹೇಗೆ ಮಾತಾಡ್ತಾರೆ, ಪ್ರಾಕ್ಟೀಸ್ ಹೇಗೆ ಮಾಡ್ತಾರೆ, ಸ್ವಲ್ಪ ಕೂಡ ತಪ್ಪುದಿಲ್ಲ ಇಲ್ಲಿ ಕೂಡ. ತುಂಬ ಗೌರವ ಬಂತು ನನಗೆ, ಕಲೆ ಬಗ್ಗೆ ಅಪಾರವಾದ ಗೌರವ ಬಂತು.
ಹಾಗೆ ನೋಡ್ತಾ ಇದ್ದೆ. ನನ್ನ ಪಕ್ಕದಲ್ಲಿ ಒಂದು ಕೆಳಗಡೆ ತುಂಬ ಜನ ಲೇಡೀಸ್ ಮಕ್ಕಳು ಎಲ್ಲ ಕೂತಿದ್ರು. ಅಲ್ಲಿ ಒಂದು ಹುಡುಗಿ ಇನ್ನೊಂದು ಹುಡುಗಿಗೆ ಎಲ್ಲ ವೇಷಧಾರಿಗಳು ಬಂದಾಗ್ಲೂ ಅವರ ಹೆಸರು ಹೇಳ್ಕೊಂಡ್ಬಿಟ್ಟು ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇತ್ತು, ವಿವರಿಸಿ ಹೇಳ್ತಾ ಇತ್ತು. ನಾನೆಲ್ಲ ಕೇಳಿಸ್ಕೊಂಡೆ, ತುಂಬ ಜನರ ಹೆಸರು ಎಲ್ಲ ಕೇಳಿಸ್ಕೊಂಡೆ. ಆಮೇಲೆ ಮಧ್ಯೆ 1 ಗಂಟೆ ಟೈಮ್ ಆಗಿರ್ಬೇಕೇನೋ, ತುಂಬಾನೇ ಗಲಾಟೆ, ಹಿಂದ್ಗಡೆ ಗಲಾಟೆ, ಚಪ್ಪಾಳೆ ಏನೋ ಗಲಾಟೆ ಏನೋ ಏನೇನೋ ಆಗ್ತಾ ಇತ್ತು. ನಂಗೆ ಸ್ವಲ್ಪ ನಿದ್ದೆ ಬಂದಾಗ ಆಗಿತ್ತು. ಎಷ್ಟೊಂದು ಗಲಾಟೆ ಮಾಡ್ತಾ ಇದ್ರು, ಹಿಂದ್ಗಡೆ ಕೂಗ್ತಾ ಇದ್ರು. ನಾವ್ರೆ ನಾವ್ರೆ ಹೇಳ್ದಾಗ ಆಗ್ತಾ ಇತ್ತು, ಏನೇನೋ ಆಗ್ತಿತ್ತು. ಆ ಹುಡುಗಿ ಹತ್ರ ನಾನು ಕೇಳಿದೆ, ಏನಾಯ್ತಮ್ಮ ಯಾಕೆ ಆ ಥರ ಎಲ್ಲರೂ ಕೂಗ್ತಾ ಇದ್ದಾರೆ ಅಂತ ಕೇಳಿದೆ. ಅದಕ್ಕೆ ಅವಳು ಹೇಳಿದ್ಲು, ಭಾಗವತ್ರ ಬತ್ರ ಪದ ಹೇಳೋಕೆ, ಪದ ಹೇಳಕ್ ಭಾಗವತ್ರ ಬತ್ರ, ದೊಡ್ಡ ಭಾಗವತ್ರ ಬತ್ರ ಪದ ಹೇಳೋಕೆ. ನಾನು ಹೇಳ್ದೆ, ಅವ್ರು ಹಾಡ್ತಾ ಇದ್ದಾರಲ್ಲ ಅಲ್ಲಿ, ಯಾಕೆ ಬರ್ತಾ ಇದ್ದಾರೆ ಅಂತ ಕೇಳಿದೆ. ಪದ ಹೇಳೋಕೆ ಅಂತ ಹೇಳಿದ್ಲು ಅವಳು. ಪದ ಹೇಳ್ತಾ ಇದ್ದಾರಲ್ಲ ಅಲ್ಲಿ, ಮತ್ತೆ ಯಾಕೆ ಅಂತ ಕೇಳಿದೆ. ಅಯ್ಯೋ ಇವೆಲ್ಲ ಸಣ್ಣ ಸಣ್ಣ ಭಾಗವತರು, ದೊಡ್ಡ ಭಾಗವತರು ಬತ್ರೀಗ ಪದ ಹೇಳೋಕೆ, ಕೇಳಿ ನೀವು ಒಂದ್ಸತಿ ಅಗಣಿ ಬಂದ್ರು ಕಣೆ ಅಂತೇಳಿ ಹೇಳಿದ್ಲು. ಎಲ್ರೂ ಅದಕ್ಕೆ ಚಪ್ಪಾಳೆ ಮಾಡಿದ್ವು ಅಂತ ಆಮೇಲೆ ಗೊತ್ತಾಯ್ತು ನನಗೆ. ನಾನು ನೋಡ್ತೇನೆ ಅವರು ಸಣ್ಣಕ್ಕಿದ್ರು. ಹುಡುಗಿಗೆ ಕೇಳಿದೆ ನಾನು, ಏ ಸಣ್ಣಕ್ಕಿದ್ದಾರೆ ದೊಡ್ಡ ಭಾಗವತರು ಅಂತ ಹೇಳಿದೆ, ಸಣ್ಣಕ್ಕಿದ್ದಾರಲ್ಲ ಅಂತ ಕೇಳಿದೆ. ಅವಳು ಹೇಳಿದ್ಲು, ನೀವು ಮೊದಲು ಪದ ಕೇಳಿ ಆಮೇಲೆ ಕಡೆಗೆ ಮಾತಾಡಿ ಅಂತ ಹೇಳ್ತು. ಸರಿ ಅಮ್ಮ ಅಂತ ಪದ ಕೇಳ್ತಾನೆ ಇದ್ದೆ ನಾನು. ನನಗೆ ಆಶ್ಚರ್ಯ, ನನ್ನ ಜನ್ಮದಲ್ಲಿ ನಾನು ಕೇಳಲಿಲ್ಲ ಅಂತ ಹಾಡುಗಳನ್ನೆಲ್ಲ ಎಷ್ಟು ಚಂದ ಹಾಡ್ತಿದ್ರಪ್ಪ, ಅದು ಹೇಗೆ ಅವ್ರ ವಾಯ್ಸ್ ಹಾಗೆ ಉಂಟು. ಒಂದೊಂದು ಹಾಡು ಕೂಡ ಅಷ್ಟು ನಾನು ಕಳೆದು ಹೋಗಿಬಿಟ್ಟಿದ್ದೆ ಅಷ್ಟು ಹಾಡು ಕೇಳುವಾಗ. ಹೇಗೆ ಕಲಿತಾರೆ ಹಾಡನ್ನು ಇಷ್ಟು ಹೈ ಪಿಚ್ಚಲ್ಲಿ, ಅಷ್ಟು ಚೆನ್ನಾಗಿ ಹೇಗೆ ಹಾಡ್ತಾರಪ್ಪ. ನನಗೆ ತುಂಬ ತುಂಬ ಅಷ್ಟೊಂದು ಖುಷಿಯಾಗ್ಬಿಟ್ಟಿತ್ತು. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಅಷ್ಟೊಂದು ಖುಷಿಯಾಗಿ ಇಷ್ಟು ಸಹ ಚೆನ್ನಾಗಿ ಹಾಡೋಕ್ಕಾಗತ್ತಾ ಅನ್ನೋದು ನನ್ನ ಮನಸ್ಸಲ್ಲಿ. ಆಗಲೇ ನಾನು ನನ್ನ ಕುಲದೇವರನ್ನು ಬೇಡ್ಕೊಂಡ್ಬಿಟ್ಟೆ. ನಮ್ಮ ಕುಲದೇವರನ್ನು ಮೊದಲನೇ ಬಾರಿ ನಾನು ಹೋಗಿದ್ದು, ಜಾತ್ರೆಗೆ ಹೋಗಿದ್ದು ಮೊದಲನೇ ಬಾರಿ, ಪದಮಠ ಜಾತ್ರೆ. ಮತ್ತು ನಮ್ಮ ಕುಲದೇವ್ರನ್ನ ನೋಡಿದ್ದು ಮೊದಲನೇ ಬಾರಿ, ಅವ್ರನ್ನ ನೋಡಿದ್ದು ಮೊದಲನೇ ಬಾರಿ, ಅವ್ರನ್ನ ನೋಡಿದ್ದು ಮೊದಲನೇ ಬಾರಿ, ನಾನು ಅವ್ರನ್ನ ನೋಡಿದ್ದು ಮೊದಲನೇ ಬಾರಿ. ನಾನು ದೇವ್ರ ಹತ್ರ, ಕುಲದೇವ್ರ ಹತ್ರ ಗಟ್ಟಿಯಾಗಿ ಬೇಡ್ಕೊಂಡ್ಬಿಟ್ಟೆ, ದೇವ್ರೇ ನನಗೆ ಇವರನ್ನೇ ಗಂಡನಾಗಿ ಕೊಡಬೇಕು, ನಾನು ಮತ್ತೆ ಯಾರೂ ನನಗೆ ಗಂಡ ಬೇಡ, ಇವರೇ ಆಗಬೇಕು ಅಂತ ಹೇಳ್ಕೊಂಡು ದೇವ್ರ ಹತ್ರ ಎಲ್ಲ ತುಂಬ ದೇವರಿಗೆ ಲಂಚ ಎಲ್ಲ ಕೊಡ್ತಿತ್ತು, ಲಂಚ ಕೊಡ್ತೇನೆ ಅಂತೆಲ್ಲ ಹೇಳ್ಕೊಂಡೆ.
ಆಮೇಲೆ ಆಟ ಮುಗೀತು, ನಾವು ಮನೆಗೆ ಹೋದ್ವಿ. ನಾನು ಕಾಲೇಜ್ ಜಾಯ್ನ್ ಆದೆ, ಪೂರ್ಣಪ್ರಜ್ಞ ಕಾಲೇಜು. ನಂತರ ನನಗೆ ಇದೇ ನೆನಪಲ್ಲೇ ಇದ್ದೆ ನಾನು. ನಮ್ಮ 1983ಯಲ್ಲಿ ನಮ್ಮ ಎರಡನೇ ಅಕ್ಕನ ಮದುವೆ ಆಯಿತು. ಆ ಮದುವೆಗೆ ನಾವು ಹೋಗುವಾಗ ಆ ರಸ್ತೆಯಲ್ಲಿ, ಆ ದಾರಿಯಲ್ಲಿ ಗುಂಡ್ಮಿ ಅಂತ ಊರು ಕಂಡಿತು. ನಮ್ಮ ಅಕ್ಕನ ಮದುವೆ ಆದಮೇಲೆ ನನಗೆ ತುಂಬ ಭಯ ಸ್ಟಾರ್ಟ್ ಆಗಿಬಿಡ್ತು ನಮ್ಮ ಮನೇಲಿ. ಇನ್ನು ಏನು ಮಾಡ್ಲಪ್ಪ, ಯಾವುದಾದ್ರೂ ಹುಡುಗನ್ನು ನನಗೆ ಗಂಟು ಹಾಕ್ಬಿಡ್ತಾರೆ, ಇನ್ನು ನನಗೆ ಮದುವೆ ಮಾಡಿಬಿಡ್ತಾರೆ ಅನ್ನೋಂಥ ಭಯ ಶುರುವಾಗಿತ್ತು. ಸೊ ನಾನು ಏನು ಮಾಡೋದು ಅಂಥೇಳಿ ನಾವ್ರನ್ನ ಭೇಟಿಯಾಗಿ ಮಾತಾಡೋದು ಒಳ್ಳೇದು ಅಂತ ಅನಿಸ್ತು. 1983 ಮಾರ್ಚ್ 31 ನಾನು ನಾವ್ರನ್ನ ಭೇಟಿಯಾಗ್ಬಿಟ್ಟು ಅವರ ಊರಲ್ಲಿ ವಿಷಯ ಹೇಳಿದೆ. ಈ ಥರ ಎಲ್ಲ ನನ್ನ ಮನಸ್ಸಲ್ಲಿ ಈ ಥರ ಇದೆ, ನಾನು ತುಂಬ ಗಟ್ಟಿ ನಿರ್ಧಾರ ಮಾಡಿದ್ದೇನೆ, ನಮ್ಮ ಕುಲದೇವರ ಹತ್ರ ಸಹ ನಾನು ಬೇಡ್ಕೊಂಡಿದ್ದೇನೆ, ನಾನು ಮದುವೆ ಆಗೋದು ನಿಮ್ಮನ್ನು ಮಾತ್ರ, ಇನ್ಯಾರನ್ನೂ ನಾನು ಮದುವೆ ಆಗೋದಿಲ್ಲ. ನೀವು ಯಾರನ್ನ ಬೇಕಾದ್ರೂ ಮದುವೆ ಆಗಿ, ಯಾರನ್ನ ಬೇಕಾದ್ರೂ ಲವ್ ಮಾಡಿ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ನಿಮ್ಮನ್ನು ಮದುವೆ ಆಗಬೇಕು ಅಂತ ಹೇಳಿದೆ. ಅವರು ಸ್ವಲ್ಪ ಹೊತ್ತು ಸುಮ್ಮನಿದ್ರು. ಆಮೇಲೆ ತುಂಬ ಬುದ್ಧಿವಾದೆಲ್ಲ ಹೇಳಿದರು. ನಾನು ಹೇಳಿದೆ, ನಾನೆಲ್ಲವನ್ನೂ ಯೋಚನೆ ಮಾಡಿಯೇ ನಿರ್ಧಾರ ತಗೊಂಡಿದ್ದೇನೆ, ದಯವಿಟ್ಟು ನನಗೆ ಬುದ್ಧಿ ಏನೇನು ಹೇಳಬೇಡಿ ಅಂತೆಲ್ಲ ಹೇಳಿದ್ಮೇಲೆ ನಾವು ಮಾತಾಡ್ಕೊಂಡ್ವಿ. ನಮ್ಮದು ಎಜುಕೇಷನ್, ನಂದು ಎಜುಕೇಷನ್ ಎಲ್ಲ ಮುಗಿದ್ಮೇಲೆ, ನಾನಾಗ ಫಸ್ಟ್ ಇಯರ್ BCom ಓದ್ತಾ ಇದ್ದೆ. ಎಜುಕೇಷನ್ ಮುಗಿದ್ಮೇಲೆ ಮದುವೆ ಆಗುವ ಅಂತ ನಾವು ಮಾತಾಡ್ಕೊಂಡ್ವಿ. ಅಷ್ಟರೊಳಗೆ ಅದು ತುಂಬ ದೊಡ್ಡ ಸುದ್ದಿ ಆಗ್ಬಿಡ್ತು ಕಾಣ್ತದೆ. ನಮ್ಮ ಅಪ್ಪ ಮನೆವರೆಗೂ ಹೋಯ್ತು ಆ ಸುದ್ದಿ. ನಾವು ಮಾತಾಡ್ಕೊಂಡಿದ್ದು ಹೇಗೆ ಗೊತ್ತಾಯ್ತು ಅಂತಾನೆ ಗೊತ್ತಿಲ್ಲ ನನಗೆ, ಯಾರು ಹೇಳಿದ್ರ ಅಂತೂ ದೊಡ್ಡ ಸುದ್ದಿ ಆಗ್ಬಿಡ್ತದು. ಆಮೇಲೆ ನಮ್ಮಪ್ಪ ಬಂದು ಕೇಳಿದ್ರು ನನ್ನ ಹತ್ರ, ಹೀಗೆ ನಮಗೆ ವಿಷಯ ಬಂತು ಹೌದಾ ಅಂತ ಕೇಳಿದ್ರು. ನಾನು ಹೇಳಿದೆ, ಹೌದು ಹೌದು ಅಪ್ಪ, ನನಗೆ ಬೇರೆ ಯಾವ ಹುಡುಗನನ್ನು ನೋಡೋದು ಬೇಡ, ನಂದು ಎಜುಕೇಷನ್ ಮುಗಿದ್ಮೇಲೆ ನನಗೆ ಅವರನ್ನೇ ಮದುವೆ ಮಾಡಿಕೊಡಿ, ನನಗೆ ಬೇರೆ ಹುಡುಗ ಹುಡುಕೋದು ಬೇಡ ನೀವು ಅಂತ ಹೇಳಿದೆ.
ಅಪ್ಪ ಏನೋ ತುಂಬ ಯೋಚನೆ ಮಾಡಿ ಆಮೇಲೆ ಒಪ್ಕೊಂಡ್ರು. ಆದರೆ ಮನೇಲಿ ಉಳಿದವ್ರದ್ದು ತುಂಬ ರಂಪರಾಯಣ ರಾಮಾಯಣ ಎಲ್ಲ ಆಯಿತು ಸ್ವಲ್ಪ. ಆದರೆ ಅಪ್ಪ ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ರು. ಶಾರದಾ ಕಲ್ಯಾಣ ಮಂಟಪದಲ್ಲಿ ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ರು. ಆಮೇಲೆ ಹೀಗೆ ಅವರ ಮನೆಗೆ ಹೋದಾಗ ನನಗೆ ತುಂಬ ಖುಷಿಯಾಗಿದೆ. ತುಂಬ ಜನ ಅವರ ಮನೆಯಲ್ಲಿ, ಜಾಯಿಂಟ್ ಫ್ಯಾಮಿಲಿ ಇತ್ತಲ್ಲ, ತುಂಬ ಖುಷಿ. ಎಷ್ಟೊಂದು ಜನ, ಎಲ್ಲರೂ ಕೇರಿ ಮನೆ, ಮತ್ತೆ ಎಲ್ಲರೂ ಬಂದು ಮಾತಾಡೋರು. ಆದ್ರೆ ಅಲ್ಲಿ ಹೋದಾಗ ಆ ದಿನ ಕೂಡ ತುಂಬ ಜನ ಬಂದು ಮದುವೆಗೆ ಬಂದವರೆಲ್ಲರೂ ಮದುವೆ ಬಸ್ ಅಂತ ಹೇಳ್ಕೊಂಡು ಬಸ್ಸಲ್ಲಿ ಎಲ್ಲರೂ ನಮ್ಮ ಮನೆಗೆ ಬಂದ್ಬಿಟ್ಟು, ಅವ್ರ ಮನೆಗೆ ಬಂದ್ಬಿಟ್ಟಿದ್ರು. ಮರುದಿವಸ ಮರುದಿನ ಆರತಕ್ಷತೆ ಇತ್ತು ಅಂತ ಹೇಳ್ಕೊಂಡು ಎಲ್ಲರೂ ಸೇರಿ ಬಂದ್ಬಿಟ್ಟಿದ್ರು. ಎಲ್ಲಿ ನೋಡಿದ್ರು ಜನ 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 ಅಷ್ಟು ಇತ್ತು, ಜಾತ್ರೆ ಥರನೇ ಇತ್ತು. ನನಗೆ ಏನಪ್ಪ ಹೀಗೆ ಇದು ಅಂತ ಎಣಿಸ್ಕೊಳ್ತಾ ಇದ್ದೆ. ಒಂದ್ ಎರಡು ಮೂರು ದಿನ ಇದ್ದವರು ಇದ್ದಾರೆ, ಮತ್ತೆ ಅಲ್ಲಿ ಮನೆಯಲ್ಲೇ ಉಳ್ಕೊಂಡವರು ಇದ್ದಾರೆ. ಆಮೇಲೆ ಹೀಗೆ ಚೆನ್ನಾಗಿದ್ವಿ. ಸ್ವಲ್ಪ ದಿವಸ ನಾನು ಕಾಲೇಜಿಗೆ ಹೋದೆ, ಮತ್ತೊಂದು ಅರ್ಧದಲ್ಲೇ ಮದುವೆ ಆಗಿತ್ತು. ಕಾಲೇಜಿಗೆ ಹೋಗ್ತಿದ್ದೆ. ಕಾಲೇಜಿಗೆ ಹೋಗ ಮತ್ತೆ ಫಸ್ಟ್ ಇಯರ್ BCom exam ಬರೆದ ಮೇಲೆ ನನಗೆ ಮತ್ತೆ ಹೋಗ್ಲಿಕ್ಕೆ ಆಗಲಿಲ್ಲ. ಯಾಕಂದರೆ ಆಗ್ನೇಯ ನಾವಡ ನನ್ನ ಹೊಟ್ಟೆಲಿ ಬಂದಾಗಲೇ ಕೂತ್ಬಿಟ್ಟಿದ್ದ. ನಾನು ಯಾಕೆ ಆಗ್ನೇಯ ನಾವಡ ಅಂತ ಹೇಳ್ತೀನಿ ಅಂದರೆ, ನಾವಡ್ರು ಮದುವೆ ಮುಂಚೆ ನನ್ನ ಹತ್ರ ಒಂದು ಮಾತು ಕೇಳಿದ್ರು, ನಾನು ಇಲ್ಲದಿದ್ರೆ ನೀನು ಹೇಗಿರ್ತೀಯ ಅಂತ ಕೇಳಿದ್ರು. ನಾನು ಅವರು ದೂರ ದೂರ ಆಟಕ್ಕೆಲ್ಲ ಹೋಗ್ತಾರಲ್ವಾ, ಅದಕ್ಕೋಸ್ಕರ ಅಂತ ಎನ್ಸ್ಕೊಂಡು ನಾನು ಹೇಳಿದೆ, ನಾನು ನಿಮ್ಮ ಫೋಟೋ ನೋಡ್ತಾ ಇರ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವ್ರ ಮುಖ ಸ್ವಲ್ಪ ಗಂಭೀರ ಆಯಿತು. ಆಮೇಲೆ ಗಂಭೀರವಾಗಿ ಹೇಳಿದ್ರು, ಬೇಡ ಬೇಡ, ನನ್ನಾಗಿದ್ದೆ ಒಂದು ಮಗನನ್ನು ನಿನಗೆ ಕೊಡ್ತೇನೆ, ಅವನ ಹೆಸರು ಆಗ್ನೇಯ ನಾವಡ ಅಂತ ಅಂತ ಹೇಳಿದ್ರು. ಸೊ ನನಗೆ ತುಂಬ ಆಶ್ಚರ್ಯ ಆಯಿತು ನನಗೆ. ಆಮೇಲೆ 84 ಅಕ್ಟೋಬರ್ 6 ತಾರೀಕಿಗೆ ನನ್ನ ಮಗ ಹುಟ್ಟಿದ. ಮಗು ಹುಟ್ಟಿದ್ದು, ಅವನು ಪ್ರೀಮೆಚೂರ್ ಮಗು, 7.5 ತಿಂಗಳಿಗೆ ಹುಟ್ಟಿದ ಅವನು. ನನಗೆ ತುಂಬ ಆಶ್ಚರ್ಯ, ಇವರು ಹೇಗೆ ಹೇಳಿದ್ರಪ್ಪ ಗಂಡು ಮಗುವೇ ಹುಟ್ಟುತ್ತದೆ ನಿಮಗೆ, ಗಂಡು ಮಗುವೇ ಹುಟ್ಟುತ್ತದೆ ಅಂತ. ಆಗ್ನೇಯನೇ ಹುಟ್ಟುತ್ತಾನೆ. ಪ್ರತಿ ದಿವಸ ಅವ್ರು ನನ್ನ ಹೊಟ್ಟೆ ನೋಡ್ಕೊಂಡು ಆಗ್ನೇಯ ಹೇಗಿದ್ದಾನೆ ಅಂತಾನೆ ಕೇಳ್ತಾ ಇದ್ರು. ಅದು ನನಗೆ ತುಂಬಾ ಆಶ್ಚರ್ಯ ಆಗಿದ್ದು.
ತುಂಬ ಇಷ್ಟಪಡ್ತಿದ್ರು. ಮಗು ಆದಮೇಲೆ ನಾನು ಅಲ್ಲೇ ಇದ್ದೆ. ಅದು ಮಗು ಮಾತ್ರ ತುಂಬ ಮುದ್ದಾಗಿದ್ದ ಅವನು. ಎಲ್ಲರೂ ಮುದ್ದು ಕೃಷ್ಣ ಮುದ್ದು ಕೃಷ್ಣ ಅಂತಲೇ ಕರೀತಾ ಇದ್ರು ಮನೇಲೆಲ್ಲ. ಮನೆ ತುಂಬ ಓಡಾಡ್ಕೊಂಡು ತುಂಬ ಅವರು ಖುಷಿ ಪಡ್ತಾ ಇದ್ರಪ್ಪ ನಾವು ಮಗು ನೋಡಿ. ಎಷ್ಟು ದೂರ ಆಟ ಇದ್ರು ಕೂಡ ಮಗು ನೋಡ್ಲಿಕ್ಕೋಸ್ಕರ ಓಡೋಡಿ ಬರ್ತಾ ಇದ್ರು ಮನೆಗೆ. ಮತ್ತೆ ಮನೇಲಿ ಅವರು ಅಣ್ಣನ ಹೆಂಡತಿ, ಮಕ್ಕಳು, ತಮ್ಮ ತಂಗಿ ಎಲ್ಲರೂ ಜಾಯಿಂಟ್ ಫ್ಯಾಮಿಲಿ, ಅಪ್ಪ ಅಮ್ಮ ಅಷ್ಟು ಚೆನ್ನಾಗಿದ್ವಿ. ಅವ್ರಿಗೆ ತುಂಬ ಇಷ್ಟ ಅಂದರೆ ಅವರ ಅಮ್ಮ ಮೊದಲು, ಆಮೇಲೆ ಅವರ ಮಗ, ಆಮೇಲೆ ಅಭಿಮಾನಿಗಳು, ಮನೆಯವರು, ಅವರ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ತುಂಬ ತುಂಬ ಪ್ರೀತಿ ಮಾಡ್ತಿದ್ರು. ಆಮೇಲೆ ಲಾಸ್ಟಲ್ಲಿ ಅದ್ರ ಮೇಲೆ ಫಸ್ಟ್, ಅದ್ರ ನಂತರ ಅಭಿಮಾನಿಗಳನ್ನೆಲ್ಲ ತುಂಬ ಇಷ್ಟಪಡ್ತಿದ್ರು. ಮನೆಗೆ ತುಂಬ ಜನ ಬರ್ತಿದ್ರಲ್ವ, ಅವನ್ನೆಲ್ಲ ತುಂಬ ಪ್ರೀತಿಯಿಂದ ಮಾತಾಡಿ ಕೇಳಿಸ್ತಾ ಇದ್ರು. ಲಾಸ್ಟಿಗೆ ನಾನು ಅಂತ ತಿಳ್ಕೊಳ್ತೇನೆ, ಇಲ್ಲಪ್ಪ ತಮಾಷೆ ಹೇಳ್ತಾ ಇದ್ರು ಅವರು, ನಿನ್ನನ್ನು ನಾನು ಪ್ರೀತಿ ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಾ ಇದ್ರು. ಬಟ್ ತುಂಬ ಇಷ್ಟಪಡ್ತಿದ್ರಪ್ಪ. ನನಗೆ ತುಂಬ ತಮಾಷೆ, ಎಲ್ಲರೂ ಅವ್ರು ಯಾವಾಗ ಬರ್ತಾರೆ ಅಂತ ಕಾಯೋದೇ ಕೆಲಸ ಮನೇಲಿ. ಹಾಗೆ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಅದರ ನಂತರ ನಡೆದಿದ್ದೆಲ್ಲ ದೇವರಿಚ್ಛೆ, ನಾನೇನು ಹೇಳಲ್ಲ ಅದ್ರ ಬಗ್ಗೆ. ನೋಡ್ರಿ, ನನಗೆ ತುಂಬ ತುಂಬ ಒಳ್ಳೆ ಅಭಿಮಾನಿಗಳನ್ನು ಕೊಟ್ಟು ಹೋಗಿದ್ದಾರೆ. ಎಷ್ಟೊಂದು ಪ್ರೀತಿ ಮಾಡ್ತೀರಾ ನೀವೆಲ್ಲ, ನನಗೆ ತುಂಬ ಖುಷಿ ಆಗ್ತದೆ. ನನ್ನ ಜನ್ಮ ಸಾರ್ಥಕ ಆಯಿತು, ನಿಜವಾಗ್ಲೂ ನನ್ನ ಜನ್ಮ ಸಾರ್ಥಕ ಆಗಿದೆ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಆಶೀರ್ವಾದದ ಜೊತೆಲಿ, ನಾವರ ಸವಿ ನೆನಪಿನ ಜೊತೆಲಿ ನಾನು ಮತ್ತು ನನ್ನ ಮಗ ಜೀವನ ನಡೆಸ್ತಾ ಇದ್ದೇವೆ. ಇನ್ನು ಮುಂದೆ ಕೂಡ ನಿಮ್ಮ ಅಭಿಮಾನ, ಆಶೀರ್ವಾದ ಎಲ್ಲವೂ ನನಗೆ ಬೇಕು. ಎಲ್ರಿಗೂ ನಾನು ಅವರನ್ನು ಪ್ರೀತಿ ಮಾಡುವ ಅವರ ಅಭಿಮಾನಿಗಳೆಲ್ರಿಗೂ ನಾನು ಈ ಮೂಲಕ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲರೂ ದೇವರು ನಿಮ್ಮನ್ನೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ, ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೇನೆ. Okay, thank you.